ಶಬರಿಮಲೆ ಚಿತ್ರಗೀತೆಯೊಂದಿಗೆ ಕಾರ್ಯಕ್ರಮ ಘೋಷಣಾ ಜನಪ್ರಿಯ ಭಕ್ತಿಗೀತೆ.
ಶರಣ ಅಯ್ಯಪ್ಪ.
ಬಂಗಾರಪೇಟೆ ಪಟ್ಟಣದ ಗೌತಮ ನಗರ ಶ್ರೀ ರೇಣುಕಾ ಎಲ್ಲಮ್ಮ ಮಾತೆ ನೂರ ಐವತ್ತನೆಯ ತಿಂಗಳ ಪೌರ್ಣಮಿ ಕಾರ್ಯಕ್ರಮವನ್ನು ಹಾಗೂ ಗುರು ಪೌರ್ಣಮಿ ವಿಶೇಷ ಪೂಜೆಯೊಂದಿಗೆ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅವರು ಗುರು ಪೌರ್ಣಮಿ ಅಂಗವಾಗಿ ದೇವಾಲಯಕ್ಕೆ ಭೇಟಿ ನೀಡಿ ತಾಯಿ ಆಶೀರ್ವಾದವನ್ನು ಪಡೆದು ಮಾತನಾಡಿದವರು, ಪ್ರತಿ ದೇವಾಲಯಗಳು ಜೀರ್ಣೋದ್ಧಾರ ನಂತರ ಇಪ್ಪತ್ತೊಂದು ದಿನ ಅಥವಾ ನಲವತ್ತು ಒಂದು ದಿನ ಆಚರಣೆ ಮಾಡುವ ಸಂಪ್ರದಾಯ ಇರುತ್ತೆ. ಆದರೆ ಗೌತಮನಗರ ಎಲ್ಲಮ್ಮ ದೇವಿ ಪ್ರತಿ ತಿಂಗಳು ಪೌರ್ಣಮಿ ದಿನದಂದು ವಿಶೇಷ ಪೂಜೆ ಹಾಗೂ ಅನ್ನ ಸಂತರ್ಪ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಾರೆ. ಆ ದೇವಿ ಕ್ಷೇತ್ರದ ಜನತೆಗೆ ಸುಖ, ನೆಮ್ಮದಿ, ಐಶ್ವರ್ಯ, ಮಳೆ ಬೆಳೆಗಳು ಚೆನ್ನಾಗಿ ಆಗಲೆಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷ ಗೋವಿಂದ, ಪುರಸಭಾ ಸದಸ್ಯ ವಿವೇಕಾನಂದ, ಎಲ್ಲಮ್ಮ ಟ್ರಸ್ಟ್ ಗೌರವಾಧ್ಯಕ್ಷ ನಾರಾಯಣಸ್ವಾಮಿ, ಕವಿ ಹಾಗೂ ಸಾಹಿತಿ ಲಕ್ಷ್ಮಯ್ಯ, ಜೀವಿಕ ರಾಮಚಂದ್ರ ಅನೇಕರು ಪಾಲ್ಗೊಂಡಿದ್ದರು.
ಬಿಡಿಎಫ್ಸಿಯ ಅಧ್ಯಕ್ಷರು, ಸಚಿವ ಸಂಪುಟ ದರ್ಜೆಯ ಮಾನ್ಯ ಮತ್ತು ಇಷ್ಟರ ಮಟ್ಟಿಗೆ ಅಭಿವೃದ್ಧಿಯಾಗಿದೆ ಅಂದ್ರೆ ಮುಖ್ಯ ಕಾರಣಕರ್ತರು ನಮ್ಮ ಎಸ್ ಎನ್ ಸಾಹೇಬರು. ಅವರ ಒಂದು ಅಮೃತ ಹಸ್ತದಿಂದ ಇವತ್ತು ಏನೋ ಒಂದು ಐದು ಗಂಟೆಗೆ, ಬೆಳಗ್ಗೆ ಐದು ಗಂಟೆಗೆ ಬಂದು ಅಡಿಗಲ್ಲಾಕಿದ್ರು. ಇವತ್ತು ಇಡೀ ಜಿಲ್ಲೆಯಾದ್ಯಂತ ಈ ದೇವಸ್ಥಾನ ಹೆಸರನ್ನು ಪಡೆದಿದೆ. ಅದಕ್ಕೆ ಕಾರಣಕರಾದಂತಹ ಸನ್ಮಾನ್ಯ ನಡೆಸಿದ್ದೇವೆ. ಇಡೀ ಬಂಗಾರಪೇಟೆಯ ಅಭಿವೃದ್ಧಿಗೆ ಮುಖ್ಯವಾಗಿ ಕಾರಣಕರ್ತರು, ಇಡೀ ಜಿಲ್ಲೆಯೆಲ್ಲ ರಾಜ್ಯ ಮಟ್ಟದಲ್ಲೇ ಹೆಸರನ್ನು ಪಡೆದಿರುವಂತಹ ಮಾನ್ಯ ಆ, ಗೌರವದ ಶಾಸಕರಿಗೆ ಈ ಸಂದರ್ಭದಲ್ಲಿ ನಾವು ಟ್ರಸ್ಟ್ ವತಿಯಿಂದ.
ಈ ದಿನ ವಿಶೇಷವಾಗಿ ಗುರು ಪೂರ್ಣಿಮೆ, ಅದರ ಜೊತೆಗೆ ನಮ್ಮ ಹುಣ್ಣಿಮೆಯ ನೂರ ಐವತ್ತನೇ ಹುಣ್ಣಿಮೆಯ ಒಂದು ಈ ಶುಭ ಸಂದರ್ಭದಲ್ಲಿ ನಮ್ಮ ಬಂಗಾರಪೇಟೆಯ ಗೌತಮ್ ನಗರದಲ್ಲಿ ವಿಶೇಷವಾಗಿರ್ತಕ್ಕಂಥ ಶ್ರೀ ರೇಣುಕಾ ಎಲ್ಲಮ್ಮ ದೇವಿಯ ಹುಣ್ಣಿಮೆ ಪೂಜೆಯನ್ನ ಈ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಎಂ ನಾರಾಯಣ ಸ್ವಾಮಿ ಅವರು, ದಲಿತ ಮುಖಂಡರು ಬಂಧುಗಳಾಗಿರ್ತಕ್ಕಂಥ ರಾಮಚಂದ್ರಪ್ಪನವರು ಕೂಡ ಇವತ್ತು ನಮ್ಮೊಟ್ಟಿಗೆ ಆಗಮಿಸಿದ್ದಾರೆ. ಸುಮಾರು ಹತ್ತು ವರ್ಷ ಹಿಂದೆ ನೋಡಿದಾಗ ಇಲ್ಲಿ ಎಲ್ಲಮ್ಮ ದೇವಸ್ಥಾನ ಬಹಳ ಚಿಕ್ಕದಾಗಿ ಚಿಕ್ಕದಾಗಿ ದೇವಸ್ಥಾನ. ಅಂದು ಯಾರೂ ಕೂಡ ಈ ದೇವಸ್ಥಾನಕ್ಕೆ ಗಮನ ಹರಿಸಿರ್ಲಿಲ್ಲ, ಬರ್ತಾ ಇರಲಿಲ್ಲ ಕೂಡ. ದಿನ ಎಂ ನಾರಾಯಣ ಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಎಲ್ಲ ಯುವಕರು ಏನ್ ಹೇಳಿದ್ರೆ ಈ ಎಲ್ಲ ಯುವಕರು ಸೇರಿ ಒಂದು ಟ್ರಸ್ಟ್ ಅನ್ನು ಮಾಡಿಕೊಂಡು ನಾವು ಶಕ್ತಿ ದೇವತೆ ರೇಣುಕಾ ಎಲ್ಲಮ್ಮನನ್ನ ಪ್ರಸ್ತಾವನೆ ಮಾಡಲೇಬೇಕು ಅಂತ ಪಣ ತೊಟ್ಟು ನಿಮ್ಮೆಲ್ಲರ ಪ್ರಯತ್ನದ ಫಲವಾಗಿ ಇವತ್ತು ತಾಯಿ ಇಲ್ಲಿ ಈ ಒಂದು ಶಂಕುಸ್ಥಾಪನೆ ಆಗಿ ಇವತ್ತಿಗೆ ನೂರೈವತ್ತು ಹುಣ್ಣಿಮೆಗಳನ್ನು ಕೂಡ ಇವತ್ತು ಕಂಡಿದ್ದೇವೆ. ಮತ್ತು ವಿಶೇಷ ಏನಪ್ಪಾ ಅಂದ್ರೆ, ಸಾಮಾನ್ಯವಾಗಿ ದೇವಸ್ಥಾನ ಎಲ್ಲರೂ ಕಟ್ತಾರೆ ಕಟ್ತಾರೆ ನಲವತ್ತೆಂಟು ದಿವಸ ಪೂಜೆ ಆದ್ರೆ ಎಲ್ಲ ಮರ್ತೋಗ್ತಾರೆ. ಆದ್ರೆ ನಮ್ಮ ಗೌತಮ್ ನಗರ ದೇವಾಲಯದ ಈ ಸಮಿತಿ ಇದೆಯಲ್ಲ, ಇವರು ಪ್ರತಿ ತಿಂಗಳು ಕೂಡ ಹುಣ್ಣಿಮೆ ಜಾತ್ರೆಯನ್ನು ಮಾಡಿ ಆ ದೇವರಿಗೆ ವಿಶೇಷವಾದ ಪೂಜೆಯ ಅಲಂಕಾರಗಳು, ಅಭಿಷೇಕಗಳನ್ನು ಮಾಡಿ ಆ ದೇವಿಯ ಆಶೀರ್ವಾದವನ್ನ ಸರ್ವರು ಕೊಡಿಸ್ತಕ್ಕಂಥದ್ದು ಗೌತಮ್ ನಗರದ ರೇಣುಕಾ ಎಲ್ಲಮ್ಮ ದೇವಸ್ಥಾನದ ಕಮಿಟಿಯ ವಿಶೇಷ. ಇದೇ ಸಂದರ್ಭದಲ್ಲಿ ಇವತ್ತು ಈ ಗುರು ಪೌರ್ಣಮಿ ದಿವಸ, ಈ ಗುರು ಪೌರ್ಣಮಿ ಒಟ್ಟಿಗೆ ಇವತ್ತು ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ರೇಣುಕಾ ಎಲ್ಲಮ್ಮ ದೇವಿಯರ ಈ ಒಂದು ಹುಣ್ಣಿಮೆ ನೂರೈವತ್ತು ಐದ ನೂರೈವತ್ತನೇ ಹುಣ್ಣಿಮೆ ಪ್ರಯುಕ್ತ ನನ್ನನ್ನು ಕೂಡ ಈ ದೇವಾಲಯ ಕರೆಸಿ ದೇವರ ಆಶೀರ್ವಾದವನ್ನು ಮಾಡಿಸಿದ್ದೀರಿ. ಇವತ್ತು ಆ ರೇಣುಕಾ ಎಲ್ಲಮ್ಮ ತಾಯಿ ಸರ್ವರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರೂ ಕೂಡ ನೆಮ್ಮದಿಯಾಗಿ ಕಾಪಾಡುವಂತಹ ಶಕ್ತಿಯ ತಾಯಿಗೆ ನಾವೆಲ್ಲ ನಮನವನ್ನು ಹೇಳೋಣ. ಮತ್ತು ಒಳ್ಳೆಯ ಮಳೆ ಬೆಳೆ ಆಗಲಿ, ನಮ್ಮ ಜನತೆ ಎಲ್ಲರೂ ಕೂಡ ಸುಖ ಶಾಂತಿ ಸಮೃದ್ಧಿ ಇರಲಿ ಅಂತೇಳಿ ಆಶೀರ್ವಾದ ಮಾಡುವಂತೆ ನಾವು ರೇಣುಕಾ ಎಲ್ಲಮ್ಮ ದೇವಿಯ ಪಾದಾರಗಳಲ್ಲಿ ಬೇಡ್ತಾ, ಎಲ್ಲ ಈ ರೇಣುಕಾ ಎಲ್ಲಮ್ಮ ದೇವಸ್ಥಾನದ ಎಲ್ಲ ನನ್ನ ಯುವಕ ಮಿತ್ರರಿಗೂ, ಸ್ನೇಹಿತರಿಗೂ, ಸಹೋದರರಿಗೂ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.